ಸ್ವಾಮೀಜಿ, ಈಗ ನೀವು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, Mallikarjun Kharge ಅವರಿಗೆ ಪತ್ರ ಬರೆದಿದ್ದೀರಿ, ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಥರದಲ್ಲಿ.
ಹ್ಮ್
ಪತ್ರದಲ್ಲಿ ಏನೆಲ್ಲ ಮೆನ್ಷನ್ ಮಾಡಿದ್ದೀರಿ ಮತ್ತು ಯಾಕೆ ಅವರೇ ಆಗಬೇಕು ಅಂತ?
ನೋಡಿ, ಕರ್ನಾಟಕ ರಾಜ್ಯದ ಅತಿ ಹಿಂದುಳಿದ ಮಠಾಧೀಶರ ಮಹಾಸಭೆ ಸುಮಾರು ಮೂವತ್ತೆರಡು ಮೈನ್ಯೂಟ್ ಸಮುದಾಯಗಳನ್ನೇ ಸೇರಿರ್ತಕ್ಕಂಥ ಒಂದು ಮಹಾಸಭೆ ಅದು. ಅದನ್ನೇ ರಾಜ್ಯದ ಅಧ್ಯಕ್ಷರಾಗಿ ನಾನು ಕೆಲಸ ಮಾಡುತ್ತಾ ಇದ್ದೀನಿ. ಪ್ರಣವಾನಂದ ಸ್ವಾಮೀಜಿ ಈಡಿಗ ಸಮುದಾಯ ರಾಷ್ಟ್ರೀಯ ಅಧ್ಯಕ್ಷರು ಶ್ರೀ ಛಲವಾದಿ ಮಠದ ಛಲವಾದಿ ಜಗದ್ಗುರುಗಳು ಬಸವನಾಗೇದೇವ ಶರಣರಿದ್ದಾರೆ. ನಾವು ಅಷ್ಟು ಮೊನ್ನೆ ಎರಡು ವಾರದ ಹಿಂದೆ ಒಂದು ನಿರ್ ಮೀಟಿಂಗ್ ಸೇರಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅನ್ನೋ ನಿರ್ಣಯ ತೆಗೆದುಕೊಂಡು ಅವರ ಮನೆಗೆ ಹೋಗಿ ಅವರ ಜೊತೆ ಸುಮಾರು ಒಂದು ಗಂಟೆಗಳ ಕಾಲ ಚರ್ಚೆ ಮಾಡಿದ್ದೀವಿ. ಅನಂತರ ಈ ಮತ್ತೂ ಕೂಡ ಲೇಟ್ ಆಗ್ತಾ ಇದೆ ಅಂತ ಕಂಡು ಬಂದ ಹಿನ್ನೆಲೆಯಲ್ಲಿ ಮತ್ತು ನಾವೇನವ್ರಿಗೆ ಬೆಂಬಲನ್ನು ಕೊಟ್ಟಿದ್ದೀವಿ, ಆ ಬೆಂಬಲನ್ನು ನಮ್ಮ ಅತಿ ಹಿಂದುಳಿದ ಮಠಾಧೀಶರ ಮಹಾಸಭೆಯ ಲೆಟರ್ ಪ್ಯಾಡ್ಗಳಲ್ಲಿ ನಾವು ಸಂಪೂರ್ಣವಾಗಿ ಅದನ್ನು ಟೈಪ್ ಮಾಡಿಕೊಂಡು ನಿರ್ಣಯ ರೂಪದಲ್ಲಿ ತೆಗೆದುಕೊಂಡು ನಿನ್ನೆ ಕಲಬುರಗಿಯಿಂದ ಕಲಬುರಗಿಯಿಂದ ಒಂದು ಪೋಸ್ಟನ್ನು ಮಾಡಿದ್ದೀವಿ ಎ ಸಿ ಸಿ ಕಚೇರಿಗೆ. ಅದು ಕೂಡ ಸಾಧ್ಯ ಆಗೋದಿಲ್ಲ, ಬೇಗವನ್ನೇ ತಲುಪಬೇಕು ಅಂತ ಹೇಳಿ ಇವತ್ತು ಸಂಜೆ ನಾನು ಆರು ಗಂಟೆಗೆ ಎ ಸಿ ಸಿ ಕಚೇರಿಗೆ ಹೋಗಿ ನೇರವಾಗಿ ಲೆಟರನ್ನು ತಲುಪಿಸ್ತೇನೆ. ಇದು ಒಂದು. ಏ ಏನ್ರಪ್ಪ ಇಲ್ಲ, ನಾ ಎ ಸಿ ಸಿ ಕಚೇರಿಯಲ್ಲಿ ಕಚೇರಿ ಲೆಟ್ರನ್ನ ತಲುಪಿಸಿ ನನಗೆ ಸಂ ಸಂಜೆ ಒಬ್ಬರ ಭೇಟಿಯನ್ನು ಪರ್ಮಿಷನ್ ಕೊಟ್ಟಿದ್ದಾರೆ.
ಯಾರಿಗೆ ಬೇಕು? ಯಾರಿಗೆ ಬೇಕು?
ಅವ್ರನ್ನ ಭೇಟಿ ಮಾಡ್ತೀವಿ, ಚರ್ಚೆ ಮಾಡ್ತೀವಿ. ಮತ್ತು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ಹೇಳುವ ಉದ್ದೇಶ ಏನು ಅಂದರೆ, ಅವರು ಪಕ್ಷಕ್ಕೆ ದುಡಿದಿದ್ದಾರೆ. ಕಾಂಗ್ರೆಸ್ ಪಕ್ಷ ಸಂಕಷ್ಟ ಪರಿಸ್ಥಿತಿಯಲ್ಲಿದ್ದಾಗ ಪಕ್ಷವನ್ನೇ ಅಧಿಕಾರಕ್ಕೆ ತಂದಿರತಕ್ಕಂಥ ವ್ಯಕ್ತಿ ಮತ್ತು ಸ್ವಂತ ದುಡಿದ ದುಡ್ಡನ್ನೇ ಕೋಟ್ಯಂತರ ಹಣ ಖರ್ಚು ಮಾಡಿ ಪಕ್ಷವನ್ನೇ ಅಧಿಕಾರಕ್ಕೆ ತಂದಿದ್ದಾರೆ. ನೂರೇ ಮೂವತ್ತಾರು ಮೂವ ಮೂವತ್ತೈದು ಸೀಟು ಬರೋಕ್ಕೆ ಕಾರಣ ಯಾರೋ ಒಬ್ಬರೋ ಇಬ್ಬರು ವ್ಯಕ್ತಿ ಅಲ್ಲ, ಅದರಲ್ಲಿ ಡಿ ಕೆ ಶಿವಕುಮಾರ ಪಾಲು ಮುಕ್ಕಾಲು ಭಾಗ ಇದೆ. ಸಂಘಟನೆಗೆ ಒಂದು ಸೆಟಪ್ಪನ್ನು ತಂದು ಕೊಟ್ಟಿದ್ದಾರೆ. ಮತ್ತು ಸೋನಿಯಾ ಗಾಂಧಿಯವರು ಅವತ್ತಿನ ದಿನಗಳಲ್ಲಿ ಅವ್ರಕನ್ನೇ ಮಾತು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಅವರ ಮೇಲೆ ನಂಬಿಕೆ ಇಟ್ಟಿದ್ದಾರೆ. ಆದ್ದರಿಂದ ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತಕ್ಕಂಥದ್ದು ನಾವು ನೀವು ಹೇಳಿರ್ತಕ್ಕಂಥ ಅಲ್ಲ, ಡೆಲ್ಲಿಲಿರ್ತಕ್ಕಂಥ ಮಾಧ್ಯಮದವ್ರಿಗೆಲ್ಲರಿಗೂ ಗೊತ್ತಿದೆ ಏನು ಯಾರು ಯಾರ ತಲೆ ತಲೆಯಲ್ಲಿ ಕೈ ಇಟ್ಟು ಏನು ಹೇಳಿದೆ ಅಂತ ಎಲ್ಲರಿಗೂ ಗೊತ್ತಿದೆ. ಆದ್ದರಿಂದ ಒಕ್ಕಲಿಂಗ ಸಮುದಾಯದಲ್ಲಿ ಹುಟ್ಟಿರುವ ಡಿ ಕೆ ಶಿವಕುಮಾರ್ ಅವರು ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಬಾರ್ದು ಅಂತ ಎಲ್ಲಿಯೂ ಇಲ್ಲ. ಶಿವಕುಮಾರ ಕೊಡುಗೆ ಇದೆ, ಅವರ ಶ್ರಮಕ್ಕೆ ಫಲ ಸಿಗಲೇಬೇಕು, ಶ್ರಮ ಪಟ್ಟಿದ್ದಾರೆ. ಆದರೆ ನಮ್ಮ ಎಲ್ಲ ಅತಿ ಹಿಂದುಳಿದ ಮಠಾಧೀಶರ ಮಹಾಸಭೆಯಿಂದ ಅವರಿಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಮತ್ತು ಬೆಳಗಾವಿ ಅಧಿವೇಶನ ಆದ ಮೇಲೆಯನ್ನೇ ಕೂಡ ಇದಕ್ಕೆ ನಿರ್ಣಯ ತೆಗೆದುಕೊಳ್ಳುತ್ತೇನೆ ಅಂತ ಹೇಳಿದರು. ಮತ್ತು ಕೂಡ ಏನಾಗಬಾರದು, ನಮಗೆ ಮೂಲಗಳಿಂದ ಬಂದಿರತಕ್ಕಂಥ ಮಾಹಿತಿ ಏನಪ್ಪ ಅಂತಂದರೆ ಜನವರಿ ಹದಿನೈದನೇ ತಾರೀಕು ಹದಿನೈದು ಹದಿನಾರನೇ ತಾರೀಕಿನ ಒಳಗಡೆ ಅವರನ್ನ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂಡಿಸ್ತೀನಿ ಅಂತ ಮಾತನ್ನು ಕೇಳಿದರೆ, ಅದಕ್ಕೆ ಒಂದು ವೇಳೆ ಇವತ್ತು ನಾನು ಭೇಟಿಯಾಗಿದ್ದ ನಂತರ ಇಪ್ಪತ್ತಾರು ಇಪ್ಪತ್ತೇಳನೇ ಡೇಟಲ್ಲಿ ನಮ್ಮ ಹಿಂದುಳಿದ ಮಠ ಅತಿ ಹಿಂದುಳಿದ ಮಠಾಧೀಶ್ವರ ಮಹಾಸಭೆಯ ಹದಿಮೂರು ಜನ ಸ್ವಾಮೀಜಿಗಳು, ಪ್ರಮುಖರ ಹದಿಮೂರು ಜನ ಸ್ವಾಮೀಜಿಗಳು ಡೆಲ್ಲಿಗೆ ಬರಲಿದೆ. ನಾನು ಅಡ್ವಾನ್ಸ್ ಆಗಿ ಇವತ್ತು ಬಂದಿದ್ದೀನಿ. ನಾನು ಇವತ್ತು ನಾಳೆ ಎರಡು ದಿನ ಕಾಲ ಡೆಲ್ಲಿಯಲ್ಲಿದ್ದು ಮತ್ತು ವಾಪಸ್ ಹೋಗಿ ಅವರ ಜೊತೆ ನಾನು ವಾಪಸ್ ಬರ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ.